ಸಿಲಿಕಾನ್ ಸಿಟಿಯಲ್ಲಿ ರಾಮ್ಜಿ ಗ್ಯಾಂಗ್ ಮತ್ತೆ ಆಕ್ಟಿವ್ ಆಗಿದೆ. ಕ್ಷಣ ಮಾತ್ರದಲ್ಲೇ ಕಾರಿನ ಗ್ಲಾಸ್ ಒಡೆದು ಕಳ್ಳತನಕ್ಕೆ ಯತ್ನಿಸಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ರಾಮ್ಜಿ ಗ್ಯಾಂಗ್ ಮತ್ತೆ ಆಕ್ಟಿವ್ ಆಗಿದೆ. ಕ್ಷಣ ಮಾತ್ರದಲ್ಲೇ ಕಾರಿನ ಗ್ಲಾಸ್ ಒಡೆದು ಕಳ್ಳತನ ಮಾಡಿದ್ದಾರೆ. ತೆರೆ ಕಾಣಬೇಕಾಗಿದ್ದಂತಹ ಸಿನಿಮಾದ ಹಾರ್ಡ್ ಡಿಸ್ಕ್ ಅನ್ನ ಕಳ್ಳತನ ಮಾಡಿದ್ದಾರೆ. I am god ಚಿತ್ರದ ವಿಡಿಯೋ ಇದ್ದಂತಹ ಹಾರ್ಡ್ ಡಿಸ್ಕ್ ಅದು, ಅದನ್ನ ಕದ್ದಿದ್ದಾರೆ. ಬೆಂಗಳೂರಿನ ವಿಜಯನಗರದಲ್ಲಿ ನಡೆದಿರುವಂತಹ ಘಟನೆ ಇದು. I am god ಚಿತ್ರದ ನಿರ್ಮಾಪಕ ಕಮ್ ಹೀರೋ ಕಾರ್ ಗ್ಲಾಸ್ ಅನ್ನ ಒಡೆದು ಈ ರೀತಿ ಕಳ್ಳತನಕ್ಕೆ ಯತ್ನಿಸಿದ್ದಾರೆ. ನಿರ್ಮಾಪಕ ರವಿಗೌಡ ಕಾರ್ ಗಾಜು ಪುಡಿ ಪುಡಿ ಮಾಡಿ ಕಳ್ಳತನವನ್ನ ಮಾಡಿದ್ದಾರೆ. ರವಿಗೌಡ ವಿಜಯನಗರದಲ್ಲಿ ಕಾರು ನಿಲ್ಲಿಸಿ ಹೋಗಿದ್ರು. ಹಾರ್ಡ್ ಡಿಸ್ಕ್ ಸೇರಿದಂತೆ 75,000 ರೂಪಾಯಿ ಹಣ, ಒಂದು ಟ್ಯಾಬು, ಒಂದು ಕಾಸ್ಟ್ಲಿ ಬ್ಯಾಗ್ ಕೂಡ ಎಗರ್ಸ್ಕೊಂಡು ಹೋಗಿದ್ದಾರೆ. ಸಿಸಿಟಿವಿಯಲ್ಲಿ ರಾಮ್ಜಿ ಗ್ಯಾಂಗ್ ಕಳ್ಳತನ ಕೃತ್ಯ ಬಯಲಾಗಿರುವಂಥದ್ದು. ವಿಜಯನಗರದಲ್ಲಿ ನಡೆದಂತಹ ಘಟನೆ ಇದು. ಈಗ ರಾಮ್ಜಿ ಗ್ಯಾಂಗ್ ಕಳ್ಳತನ ಬಲೈ ಜೋರಾಗಿರುವಂಥದ್ದು. I am god ಚಿತ್ರದ ವಿಡಿಯೋ ಇದ್ದಂತ ಹಾರ್ಡ್ ಡಿಸ್ಕ್ ಅನ್ನ, ಅದು ಕಾರ್ನೊಳಗಿತ್ತು. ಆ ಕಾರಿನ ಗ್ಲಾಸ್ ಅನ್ನ ಪುಡಿ ಪುಡಿ ಮಾಡಿ ಅದು ಹಾರ್ಡ್ ಡಿಸ್ಕ್ ಅನ್ನ ಎತ್ಕೊಂಡು ಹೋಗ್ಬಿಟ್ಟು, ಜೊತೆಗಲ್ಲಿ 75,000 ರೂಪಾಯಿ ಹಣ ಕೂಡ ಇತ್ತು, ಒಂದು ಕಾಸ್ಟ್ಲಿ ಬ್ಯಾಗ್ ಕೂಡ ಇತ್ತು, ಹಾಗೇನೆ ಒಂದು ಟ್ಯಾಪ್ ಕೂಡ ಇತ್ತು. ಇದನ್ನ ಯಾವುದು ಕೂಡ ಬಿಡ್ಲಿಲ್ಲ, ಎಲ್ಲನೂ ಕೂಡ ಎತ್ಕೊಂಡು ಹೋಗಿದ್ದಾರೆ. ಹಾಗಾದ್ರೆ ಅವ್ರು ಬೇಕು ಅಂತ ಮಾಡಿರೋದಾ ಅಥವಾ ಕಳ್ಳತನಕ್ಕೆ ಯತ್ನಿಸಿರೋದಾ, ಅಥವಾ ಅಲ್ಲಿ ನೋಡಿದ್ರೆ ಹಾರ್ಡ್ ಡಿಸ್ಕ್ ಇರೋದ್ರಿಂದ ಅದು I am god ಚಿತ್ರದ ವಿಡಿಯೋ ಇದ್ದಂತ ಅದೊಂದು ಹಾರ್ಡ್ ಡಿಸ್ಕ್, ಅದನ್ನ ಬೇಕಂತ ಕದ್ದಿದ್ದಾರಾ ಅಥವಾ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದ್ರ ಜೊತೆಗೆ 75,000 ರೂಪಾಯಿನೂ ಕೂಡ ಎತ್ಕೊಂಡು ಹೋಗಿದ್ದಾರೆ, ಒಂದು ಕಾಸ್ಟ್ಲಿ ಬ್ಯಾಗ್ ಕೂಡ ಎತ್ಕೊಂಡು ಹೋಗಿದ್ದಾರೆ, ಹಾಗೇನೆ ಒಂದು ಟ್ಯಾಬ್ ಕೂಡ ಇತ್ತು, ಅದನ್ನು ಕೂಡ ಎಗರ್ಸ್ಕೊಂಡು ಹೋಗಿದ್ದಾರೆ ಕಳ್ಳರು. ರವಿಗೌಡ ವಿಜಯನಗರದಲ್ಲಿ ಕಾರ್ ನಿಲ್ಲಿಸಿ ಹೋಗಿದ್ರು. ಆ ಕಾರ್ ನಿಲ್ಲಿಸಿ ಹೋಗಿದ್ದ ಸಂದರ್ಭದಲ್ಲಿ ಯಾರು ಕೂಡ ಇರಲಿಲ್ಲ. ಆಗ ಒಳಗಡೆ ಏನಿದೆ ಅಂತ ಹೇಳಿ ಬಂದು ಹೆಂಗೋ ಕಾಸ್ಟ್ಲಿ ಕಾರ್ ಅಂತ ಹೇಳಿ BMW car ಅಂತ ಹೇಳಿ ಕಾಣಿಸಿದೆ. ಆಗ ಕಾರಿನ ಗ್ಲಾಸ್ ಅನ್ನ ಒಡೆದು ಕಾರ್ನಲ್ಲಿ ಏನೇನಿದೆ ಎಲ್ಲಾನು ದೋಚ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲಾನು ಕೂಡ ದೋಚ್ಕೊಂಡು ಹೋಗಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ರಾಮ್ಜಿ ಗ್ಯಾಂಗ್ ಮತ್ತೆ ಆಕ್ಟಿವ್ ಆಗಿದೆ. ಶಾಪಿಂಗ್ ಮುಗಿಸಿ ಕಾರ್ ಬಳಿ ಬಂದಂಥ ರವಿಗೌಡಗೆ ಶಾಕ್ ಎದುರಾಗಿದೆ. ಪಾರ್ಕ್ ಮಾಡಿದ್ದಂತಹ BMW ಕಾರಿನ ಗ್ಲಾಸ್ ಅನ್ನ ಪುಡಿ ಪುಡಿ ಮಾಡಿ ಹೋಗಿದ್ದಾರೆ. ವಿಜಯನಗರ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ ರವಿಗೌಡ, ರಾಮ್ಜಿ ಗ್ಯಾಂಗ್ ಕೃತ್ಯ ಅವರ ಓಡಾಟ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸ್ಥಳವನ್ನ ಪರಿಶೀಲನೆ ನಡೆಸಿದಂತಹ ವಿಜಯನಗರ ಪೊಲೀಸರು ಸಿಸಿಟಿವಿ ದೃಶ್ಯಾವಳಿ ಪರಿಶೀಲನೆ ನಡೆಸಿದ್ದಾರೆ ಪೊಲೀಸರು. ರಾಮ್ಜಿ ಗ್ಯಾಂಗ್ ಕೃತ್ಯ ಎಸಗಿರೋದು ಎಲ್ಲನೂ ಕೂಡ ಸಿಸಿಟಿವಿಯಲ್ಲೇ ಕಾಣಿಸ್ಕೊಂಡಿದೆ. ಜಯಶೀಲನ್ ಆತನ ಮಗ ಕಳ್ಳತನ ಮಾಡಿರೋದು ಪತ್ತೆಯಾಗಿದೆ. ಆರೋಪಿ ಜಯಶೀಲನ್ ಅರೆಸ್ಟ್ ಆಗಿದ್ದಾರೆ, ಆತನ ಮಗ ಎಸ್ಕೇಪ್ ಆಗಿರುವಂತದ್ದು.
ಪಾರ್ಕ್ ಮಾಡಿದ್ರು BMW ಕಾರನ್ನ ಅವರು. Ravi Gowda ಅವರು ಶಾಪಿಂಗ್ ಹೋಗಿದ್ರು. ಶಾಪಿಂಗ್ ಮುಗಿಸಿ ಮತ್ತೆ ವಾಪಸ್ ಕಾರ್ ಹತ್ರ ಬಂದಾಗ ಏನಾಗಿದೆ, ಕಾರಿನ ಗ್ಲಾಸ್ ಎಲ್ಲ ಪುಡಿ ಪುಡಿ ಮಾಡಿ ಕಾರ್ನೊಳಗಿದ್ದಂತಹ ವಸ್ತುಗಳನ್ನೆಲ್ಲ ಕೂಡ ಎಗರ್ಸ್ಕೊಂಡು ಹೋಗಿದ್ದಾರೆ. ಅದೊಂದು ಅಪ್ಪ ಮಗಂದ ಗ್ಯಾಂಗ್ ಅದು. ಅಪ್ಪ ಸಿಕ್ಬಿದ್ದಿದ್ದಾನೆ, ಮಗ ಎಸ್ಕೇಪ್ ಆಗಿರುವಂತದ್ದು. ಅಲ್ಲಿ ನೋಡಿದ್ರೆ I am god ಚಿತ್ರದ ವಿಡಿಯೋ ಇದ್ದಂತ ಹಾರ್ಡ್ ಡಿಸ್ಕ್ ಇತ್ತು, ಅದ್ರ ಜೊತೆಗೆ 75,000 ಕೂಡ ಇತ್ತು, ಹಾಗೇನೆ ಒಂದು ಟ್ಯಾಬ್ ಕೂಡ ಇತ್ತು, ಒಂದು ಕಾಸ್ಟ್ಲಿ ಬ್ಯಾಗ್ ಕೂಡ ಇತ್ತು. ಎಲ್ಲವನ್ನು ಕೂಡ ಎಗರ್ಸ್ಕೊಂಡು ಹೋಗಿದ್ದಾರೆ. ಹಾಗೆ ಈಗ ಚಿತ್ರದ ನಿರ್ಮಾಪಕರಿಗೆ ಇದೊಂದು ಸಂಕಷ್ಟ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹಾರ್ಡ್ ಡಿಸ್ಕ್ ಇಟ್ಕೊಂಡಿದ್ರು ಆ ಕಾರ್ನಲ್ಲಿ. ಅವರು ಶಾಪಿಂಗ್ ಹೋಗಿದ್ರು. ಶಾಪಿಂಗ್ ಮುಗಿಸಿ ಮತ್ತೆ ಕಾರ್ನ ಬಳಿಗೆ ಬಂದಾಗ ಕಾರ್ನ ಬಳಿ ಈ ತರ ಒಂದು ಅವಘಡ ನಡೆದ್ಬಿಟ್ಟು ಅವರಿಗೆ ದೊಡ್ಡ ಶಾಕ್ ಎದುರಾಗಿರುವಂತದ್ದು. ಎಲ್ಲಾ ಗಾಜನ್ನು ಕೂಡ ಪುಡಿ ಪುಡಿ ಮಾಡಿ ಏನ್ ಸಿಗುತ್ತಾ ಕೈಗೆ ಸಿಕ್ಕಿದೆಲ್ಲ ಬಾಚ್ಕೊಂಡು ಹೋಗಿದ್ದಾರೆ. ಸ್ಥಳವನ್ನ ಪರಿಶೀಲನೆ ನಡೆಸಿದಂತಹ ವಿಜಯನಗರ ಪೊಲೀಸರು ಈಗ ಅಪ್ಪ ಸಿಕ್ಬಿದ್ದಿದ್ದಾನೆ, ಮಗ ನೋಡಿದ್ರೆ ಎಸ್ಕೇಪ್ ಆಗಿದ್ದಾನೆ. ಆರೋಪಿ ಜಯಶೀಲನ್ ಅರೆಸ್ಟ್ ಆಗಿದ್ದಾನೆ. ಆತರ ಮಗ ಎಸ್ಕೇಪ್ ಆಗಿರುವಂತದ್ದು, ಅವನು ಕೂಡ ಹಿಡಿತಾರೆ, ಬಿಡೋದಿಲ್ಲ. ಶಾಪಿಂಗ್ ಮುಗಿಸಿ ಕಾರ್ ಬಳಿ ಬಂದಂತಹ ರವಿಗೌಡಗೆ ಶಾಕ್ ಎದುರಾಗಿದೆ. ಅವ್ರು ಶಾಪಿಂಗ್ ಹೋಗಿದ್ರು, ಅದು ಒಂದು BMW car, ಹೆಂಗೋ ಕಾಸ್ಟ್ಲಿ ಕಾರು, ಚೆನ್ನಾಗಿ ಕಾಣಿಸ್ತಾ ಇದೆ, ಏನಾದ್ರೂ ಒಂದು ಇರ್ಬೋದು ಅಂತ ಹೇಳಿ ಆ ಕಳ್ಳ ಅಲ್ಲಿ ಬಂದು ಎಲ್ಲವನ್ನು ಕೂಡ ಎಗರ್ಸ್ಕೊಂಡು ಹೋಗಿದ್ದಾನೆ.
ಒಬ್ಬರು ಫಿರ್ಯಾದಿದಾರರು ಒಂದು ಅವರು ವೆಹಿಕಲನ್ನು ನಿಲ್ಲಿಸಿ, ಕಾರನ್ನು ನಿಲ್ಲಿಸಿ ಕಾಫಿ ಕುಡಿಯೋಕೆ ಹೋಗಿರ್ತಾರೆ. ಸೊ ಬರೋ ಅಷ್ಟೊತ್ತಿಗೆ ಅವ್ರದ್ದು ಕಾರ್ ಗ್ಲಾಸ್ ಒಡೆದು ಒಳಗಡೆ ಇದ್ದಂಥ ಕೆಲವೊಂದು ಎಲೆಕ್ಟ್ರಾನಿಕ್ ಐಟಮ್ಸ್, ಒಂದು ಟ್ಯಾಬು ಮತ್ತು ಹಾರ್ಡ್ವೇರ್ ಡಿಸ್ಕ್ಗಳು ಇದೆಲ್ಲ ಕಳ್ತನ ಆಗಿರೋದು, ಅವ್ರಿಗೆ ಯಾರೋ ಎತ್ಕೊಂಡು ಹೋಗಿರೋದು, ಕಳ್ತನ ಮಾಡ್ಕೊಂಡು ಎತ್ಕೊಂಡು ಹೋಗಿರೋದು ಕಂಡು ಬರ್ತದೆ. ಈ ವಿಚಾರವಾಗಿ ಒಂದು ಕಂಪ್ಲೇಂಟನ್ನು ನಮ್ಮ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗುತ್ತೆ. ತದನಂತರ ನಮ್ಮ ವಿಜಯನಗರ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಹೋಗಿ ಇದು ಎಲ್ರಿಗೂ ಗೊತ್ತಿರೋ ಹಾಗೆ ಇದೊಂದು ರಾಮ್ಜಿ ಗ್ಯಾಂಗ್ ಅಂತ ಏನು ತಮಿಳುನಾಡು ರಾಮ್ಜಿ ಗ್ಯಾಂಗ್ ಅವ್ರು ಮಾಡಿದ್ದು ಅಂತ ಗೊತ್ತಾಗಿತ್ತು. ಸೊ ಈ ವಿಚಾರದಲ್ಲಿ ಏನು ಕಳ್ತನ ಆಗಿತ್ತು ಎಲ್ಲವನ್ನೂ ಕೂಡ ನಮ್ಮ ವಿಜಯನಗರ ಪೊಲೀಸ್ನವರು ಎಲ್ಲ ರಿಕವರಿ ಮಾಡಿದ್ದಾರೆ. ಪ್ಲಸ್ ಅದರಲ್ಲಿ ಒಬ್ಬನ್ನ ಅರೆಸ್ಟ್ ಮಾಡಿದ್ದಾರೆ, ಇನ್ನೊಬ್ಬನ್ನ ಅರೆಸ್ಟ್ ಮಾಡೋದು ಬಾಕಿ ಇದೆ. ತನಿಖೆಯನ್ನು ನಾವು ಮುಂದೆ ವಹಿಸ್ತೀವಿ.
ಸರ್, ಇವರು ಬೇರೆ ಬೇರೆ ಕಡೆ ಅದೇ ದಿನ ಸಕ್ಸಸ್ಫುಲ್ಲಿ ಮಾಡಿದ್ದಾರೆ ಸರ್.
ಈಗ ನೋಡಿ, ಆಸ್ ಆಫ್ now ಏನು ಈ ಒಬ್ಬ ಆರೋಪಿನ ಕರ್ಕೊಂಡ್ಬಂದಿದ್ದೀವಿ, ಅವನು ಅಂದರೆ ಈ ಒಂದು ಗ್ಯಾಂಗಲ್ಲಿ ಸೇರಿಕೊಂಡು ಇನ್ನೆರಡು ಪ್ರಕರಣಗಳು ನಮಗೆ ಪತ್ತೆ ಹಚ್ಚಿದ್ದಾರೆ ನಮ್ಮ ವಿಜಯನಗರ ಪೊಲೀಸರು. ಒಂದು ಬೆಂಗಳೂರು ಸಿಟಿ ರೈಲ್ವೆ ಪೊಲೀಸ್ನವ್ರದ್ದೊಂದು, ಮತ್ತು ಇನ್ನೊಂದು ಜಯನಗರ ಪೊಲೀಸ್ ಠಾಣೆದು ಒಂದು ಕೇಸು ಡಿಟೆಕ್ಟ್ ಮಾಡಿದ್ದಾರೆ. ಸೊ ಇನ್ನು ಮುಂದೆನೂ ಕೂಡ ಈಗ ತನಿಖೆಯಲ್ಲಿ.